ಓಂ ಶ್ರೀ ಸದ್ಗುರು ದೇವನೇ ನಮಃ. ನೋಡ್ರಿ, ಇವತ್ತು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು. ನನ್ನ ಪ್ರೀತಿಯ ಅಣ್ಣನವರು ನಿನ್ನೆ ದಿವಸ ನಾ ಹೇಳೇನಿ ಯಾರು ಬರ್ತಾರ ಅಂತ ಹೇಳಿ, ಹೌದಲ್ಲ? ಯಾರು ಬರ್ತಾರ ಅಂತ ಹೇಳಿ ಯಾರು ಹೇಳ್ತೀರಿ? ಯಾವ ಹಾ ಶಂಕರ್ ಗೌಡ್ ಸರ್ ಬರ್ತಾರಂತ ಹೇಳಿ. ಮತ್ತ ಅಷ್ಟೇ ಏನ ಚಂದ ಹಂಗೆ ಹಿಂಗೆ ಹಿಂಗೆ. ಹ್ಮ್
ನನ್ನ ಇನ್ಸ್ಪಿರೇಷನ್ ಬರ್ತದೆ.
ಹಾ ನನ್ನ ಇನ್ಸ್ಪಿರೇಷನ್.
ಇನ್ಸ್ಪಿರೇಷನ್.
ನಾನು ಸರ್ ಆಗ್ಬೇಕಂತಂದ್ರ ಹಿಂಗಾಗ್ಬೇಕು ಅಂಥೇಳಿ ನಮ್ಮ ಮನೆಯೊಳಗೆ ನನ್ನ ತೋರಿಸಿ ಕೊಟ್ಟವ್ರು ಅಂತಂದ್ರ ಮೊದಲನೇದಾಗಿ ನಮ್ಮ ಬಿಜಾಪುರ ಕಾಕಾರು, ಎರಡನೇದಾಗಿ ನಮ್ಮ ಅಣ್ಣಾರು, ಮತ್ತು ಮೂರನೇದಾಗಿ ನಮ್ಮ ಶಂಕರಣ್ಣಾರು. ಇವರೆಲ್ಲ ನೋಡಿ ನಾವು ಹಿಂಗಾಗ್ಬೇಕು ನೋಡಪ್ಪ ಸರ್ ಅಂತಂದ್ರ ನಮ್ಗೆ ಒಂದು ಸ್ಫೂರ್ತಿ ಅದ. ಈಗ ಹೆಂಗ ನೀವು ಕೆಲವೊಂದು ವಿಡಿಯೋ ನೋಡಿ ಏನಪ್ಪ ದರ್ಶನ್ ನಂಗೆ ಆಗ್ಬೇಕು, ಹೌದಲ್ಲ, ಆಮ್ಯಾಗ ಅವನಂಗ ಆಗ್ಬೇಕು, ಆ ಕಾಮಿಡಿ ಈ ಕಾಮಿಡಿ ಅಂತೀರಿ, ನಿಮ್ಗೆ ಅನ್ನಕ್ಕೆ ಸಲಕ್ ನಮ್ಗೆ ಬರೋದಿಲ್ಲ. ಹಂಗ ನಮಗೆ ಏನಪ್ಪಾ ಅಂದ್ರೆ ಜೀವನಾಕ ಅವಾಗೆಲ್ಲ ಪಿಕ್ಚರ್ ಗಿಚ್ಚರ್ ನಮ್ಗೆ ಏನು ಗೊತ್ತೇ ಇಲ್ಲ. ನಮಗೆ ನಿಜವಾದ ಹೀರೋಗಳಂದ್ರೆ ಇವರು. ಈತ ಅವರು ಒಂದು ಅಡ್ಕಿ ಹುಳ ಹಾಕಿಲ್ಲ, ಒಂದು ಯಾರ ಜೊತೆ ಜಗಳ ಜೂಟಿ, ಅಣ್ಣ ತಮ್ಮ ನಡುವೆ ಭೇದ ಭಾವ ನಾ ಇವತ್ತಿನವರೆಗೂ ಕಂಡಿಲ್ಲ. ಅದಕ್ಕೆ ಅಂಥ ಮಹಾನ್ ವ್ಯಕ್ತಿಗಳು ಇವತ್ತು ನನಗೊಂದು ಇನ್ಸ್ಪಿರೇಷನ್. ಅದಕ್ಕೆ ಅವ್ರು ನಮ್ಮ ಗುರುಕುಲಕ್ಕೆ ಬಂದಿದ್ದಾರೆ. ಈಗ ಎರಡನೇದಾಗಿ ನನ್ನ ಪ್ರೀತಿಯ ಮಗಳು, ನಿಮಗೆ ಹೇಳಿದ್ದೆ ಅವ್ರಿಗೆ ಅವ್ರ ಹೆಸರು ಸೌಭಾಗ್ಯ ಅಂತ ಹೇಳಿ. ಹಾ ಆಯ್ತಾ, ಭಾಗ್ಯಶ್ರೀ. ಭಾಗ್ಯಶ್ರೀ ನಾ ನನ್ನ ಹೆಂಡತಿಗೆ ಭಾಗ್ಯಶ್ರೀ ಅಂತಿದ್ರು ಸೌಭಾಗ್ಯ ಅಂತ ಕರಿತೀನಲ್ಲ, ಅದ ರೂಢಿ ಆಗ್ಯದ. ಅದಕ್ಕೆ ಅವರು ನನ್ನ ಮಗಳು, ಅವರು ಸಹ ಟೀಚರ್ ಅದಾರ. ಅವ್ರು ಮುಂಬೈಯಿಂದ ಬಂದಾರ. ಎಲ್ಲಿಂದ? ಹಾ, ಅವರು ಟೀಚಿಂಗ್ ಪ್ರೊಫೆಷನ್ ಅಂದ್ರೆ ಭಾಳ ಇಷ್ಟ ಅಂತೇಳಿ ಬಂದಾರ. ಮತ್ತು ಅವರು ನಿಮಗೆ ಒಂದು ಹಾಡನ್ನ ಹಾಡಿಸ್ತಾರ. ಆಮೇಲೆ ಅವರು ನಮ್ಮ ಜೊತೆ ಅದಕ್ಕೆ ಇರ್ತಾರ. ಮತ್ತ ಆಮೇಲೆ ನೆಕ್ಸ್ಟ್ ನಿಮ್ಗಂತ್ರಿ ಮೂರನೇದವ್ರು ಯಾರು ಹೇಳ್ರಿ? ಯಾವ ಮಾಮ? ಹಾ, ನಿಮ್ಮೆಲ್ಲರ ಪ್ರೀತಿಯ ಮಾಮ ಅವರು, ನನಗೆ ಭಾಳ ಅತಿ ಪ್ರೀತಿಯ ಮಾಮ ಆಯ್ತಾ. ಅವ್ರು ಬಂದ್ರಂದ್ರ ನಮಗ್ ಪಾಪ ನಾವ್ ಹೇಳೋದೇ ಇಲ್ಲ, ಅವರೇ ಪಾಪ ಯಾವುದು ನಮ್ಮ ನಾವ್ ಏನ್ ಅನ್ಕೊಂಡಿರ್ತೀವಿ ಅವರೇ ಬಂದು ಅವರ ಮಾಡಿ ಎಲ್ಲ ಹೋಗ್ತಾರ. ಅದು ನಮ್ಗ ನಿಜವಾಗ್ಲೂ ಅದು ನನ್ನ ಸೌಭಾಗ್ಯ ಅಂತ ಹೇಳ್ಬೋದು. ಅದಕ್ಕ ಬಸನಗೌಡ ಮಾಮಾರು ಬಂದಾರ. ಅದಕ್ಕೆ ನಿತ್ಯಾನಂದನ ಏ ನಿತ್ಯಾನಂದ ಸರಿ ಮತ್ತು ಹ್ಮ್ ಅದಕ್ಕ ಇವ್ರನ್ನ ನಾವು ಏನ್ ಮಾಡೋಣಪ್ಪ ಅಂತಂದ್ರ ಬಂದ ನಿತ್ಯಾನಂದ ಕರಿ ಕೊಡಿ. ಹ್ಮ್ ಹ್ಮ್
ಏ ಬಾರ ನಿತ್ಯಾನಂದ.
ಬಾಪಿ. ಹ್ಮ್ ಇವರು ನನ್ನ ಪ್ರೀತಿಯ ಮಗ. ಆ ಅಪ್ಪ ಅಪ್ಪನ ಹೆಸರು ನಿತ್ಯಾನಂದ್ ಅಂತೇಳಿ. ಈಗ ಎಸ್ ಎಲ್ ಸಿ ಮುಗೀತಲ್ಲ, Second P U ಮುಗೀತ ಅವ್ರದ್ದು.
Second.
ಸೆಕೆಂಡ್ ಪಿ ಯು ಮುಗ್ದದ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಮಾಡಿ?
B.
Very good. ನೋಡಿ, ಬಿ. ಅವ್ರ ಅಪ್ಪಾರ ಒಂದು ಚಿಕ್ಕ ಹಳ್ಳಿ ಅವ್ರದ್ದು. ನಿಮ್ಮೂರ ಹೆಸರು ಯಾವುದು?
ಇಲ್ಲ.
ನಿಲೇಗಲ್ ಅಂತೇಳಿ ಒಂದು ಸಣ್ಣ ಹಳ್ಳಿ. ಅದ್ರಾಗ ಇದ್ಕೊಂಡು ಅಪ್ಪಿ P U C S L C ಎಷ್ಟಾಗೈತಿ ನಿಂದ?
S S L seventy six.
S S L C ನೋಡ್ರಿ, ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಮಾಡ್ಯಾನ. ಮತ್ತು ಪಿ ಯು ಸಿ ಸೈನ್ಸ್ ಎಷ್ಟಾಗೈತಿ ನೋಡ್, ನೈಂಟಿ ಒನ್.
Ninety
ವಿಚಾರ ಮಾಡಿ. ಇದು ಏನಪ್ಪಾ ಅಂತಂದ್ರೆ ನಾವು ಮಾತಾಡಬಾರ್ದು, ನಮ್ಮ ಸಾಧನೆ ಮಾತಾಡ್ಬೇಕು. ಈತ ಕೆಲವೊಂದಿಷ್ಟು ಮಂದಿ ನಾವು ಸಾಧನೆ ಮಾಡಕ ತಗೊಂಡು ಹೊಟ್ಟೆ ಕಿಚ್ಚು ಪಟ್ಟು ಏನೇನೋ ಮಾಡಿರ್ತಾರ. ಅವೆಲ್ಲ ತಲೆ ಕೆಡಿಸುವಂಗಿರಂಗಿಲ್ಲ. ಯಾಕಪ್ಪ ಅಂತಂದ್ರೆ ಆಣಿ ಹೊಂಟಾಗ ನಾಯಿ ಬೊಗಳೋದು ಇರೋದೇ. ಹಂಗಂತೇಳಿ ನಾಯಿಗೆ ನಾವು ಉತ್ತರ ಕೊಟ್ಕೊಂತ ಕೂತ್ರಂದ್ರ ನಾವು ಜೀವನದಾಗ ಏನು ಮಾಡೋಕ್ಕಾಗಂಗಿಲ್ಲ, ಮುಂದೆ ಹೋಗಕ್ ಆಗೋದೇ ಇಲ್ಲ. ಈತ ಎಂಥ ಬಸವಾದಿ ಶರಣರಿಗೆನೆ ಬಿಟ್ಟಿಲ್ಲ, ಇನ್ನು ನಾವು ನೀವು ಅಂತಂದ್ರೆ ಏನು? ಅದಕ್ಕೆ ನಾವು ಆ ಕಾಯಕದಲ್ಲಿ ಶುದ್ಧಿಯಾಗಿ ನಾವು ಜೀವನ ಮಾಡಬೇಕು. ಅದಕ್ಕೆಲ್ಲ ಇವರೆಲ್ಲರೂ ಪ್ರೇರಣೆ. ಅದಕ್ಕೆ ನಾವು ಈಗೆಲ್ಲ ಇವ್ರಿಗೆ ಏನು ಮಾಡೋಣ ಅಂತಂದ್ರೆ ಆ ಪ್ರೀತಿಯ welcome ಚಪ್ಪಾತಟನ. One two three start. ಈಗ thank you. ಈ ಸಾದ ಹಾಂ
Thank you, all of you.
Thank you.
ಕೊಡ್ರಿ.
Nice to meet you.
ಹಾಂ, ಈಗ ಬಾ ಸೌ ಭಾಗ್ಯಶ್ರೀ ಮೇಡಮ್ ಒಂದು ಹಾಡು ಹಾಡಿಸ್ತಾರ. ಹಾಂ, ಇರ್ಲಿ. ಹಾಂ, ಕೊಡ್ರಿ. ಹಾಂ, ಕೊಡ್ರಿ. ಆಯ್ತು, ನಿತ್ಯಾನಂದ ಕೊಡ್ರಿ. ಹಾಂ, ಅವ್ರ ನೆನಪು ಮಾಡ್ಕೋತಾರ. ಅವ್ರ ಮುಂಬೈದಿಂದ ಬಂದಾರಲ್ಲ, ಅವು ಕೆಲವೊಂದು ಅಲ್ಲೇ ಮುಂಬೈದಾಗ ಉಳ್ದಾವು.
ಬಿಟ್ಟು ಬಂದಾರ, ತಗೊಂಡ್ ಬರ್ತಾರ ಮತ್ತೆ.
ಹಾಂ, ತೊಗೊಂಬರ್ತಾರ, ಈಗ ನೆನಪು ಮಾಡ್ಕೋತಾರ. ಈಗ ಮತ್ತು ಇನ್ನೊಂದು, ಆ, ನಮ್ಮ ಅಣ್ಣಾರ ಏನು ಹೇಳ್ತಾರಪ್ಪ ಅಂದ್ರೆ ಅವರು ಸ್ಪೋಕನ್ ಇಂಗ್ಲೀಷ್ ಭಾರಿ ಚಂದ ಹೇಳ್ತಾರೆ. ಈಗ ಅವ್ರ ಮುಂದೆ ನಮ್ಮ ಗುರುಕುಲದ ಕೆಲವೊಂದು ಝಲಕ್ ತೋರ್ಸಕ್ಕೆ ಇಷ್ಟಪಡ್ತಾರೆ. ಈಗ ಮೊದಲೇದಾಗಿ ಒನ್ ಅಂದ್ರೆ ಏನು? ಯಾರು ಹೇಳ್ತೀರಿ ಗ್ರಾಮರ್ದಾಗ? ಒನ್ ಅಂದ್ರೆ ನೀ ಹೇಳು. ಹಾ, ನೀನೇ. ಒನ್ ಅಂದ್ರೆ ಏನು?
Present tense.
One ಅಂದ್ರೆ, Two ಅಂದ್ರೆ?
Present tense.
ಹಾ,
Past perfect. Past tense.
Past
Past tense.
Past tense ಆಯ್ತಾ?
Past tense.
ತ್ರೀ ಅಂದ್ರೆ? ಹಾ,
Future tense.
Future.
Tense.
ಹಾ, ಗುಡ್. ಈಗ ಹಂಗಂದ್ರೆ ನೆಕ್ಸ್ಟ್ ನಾ ಏನ್ ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ ಒನ್ ಪಾಯಿಂಟ್ ಒನ್ ಅಂದ್ರೆ? ಹ್ಮ್
Simple present tense.
Good. ಈ ಒನ್ ಪಾಯಿಂಟ್ ಒನ್ ಒಳಗ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಾಗ ಹೆಲ್ಪಿಂಗ್ ವರ್ಬ್ ಎಷ್ಟು ಅದಾವು? ಹೆಲ್ಪಿಂಗ್ ವರ್ಬ ಹ್ಮ್ ಹೆಲ್ಪಿಂಗ್ ವರ್ಬ ಇಲ್ಲ. ಆಮ್ಯಾಗ ಇಲ್ಲಿ ವರ್ಬ್ ಯಾವ ಫಾರ್ಮ್ನಾಗ ಇರ್ತೈತಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಾಗ? ಹ್ಮ್
Present.
ಉಂಡಿ ಇಲ್ಲ, ಅಲ್ಲಿ ಯಾಸಿಗೆ ಮತ್ತೆ. ಹಾ,
Present.
Present form. ಯಾವ ಫಾರ್ಮ?
Present.
ಹಾ, ಇನ್ನು ನೆಕ್ಸ್ಟ್ ಇಲ್ಲಿ ಹೆಲ್ಪಿಂಗ್ ವರ್ಬ್ ಯಾವಿಲ್ಲ, ಕರೆಕ್ಟಾ? ಇನ್ನು ಒನ್ ಪಾಯಿಂಟ್ ಟೂ ಅಂದ್ರೆ ಏನು? ಹ್ಮ್
Present continuous tense.
Present continuous. ಈ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಒಳಗ ಹೆಲ್ಪಿಂಗ್ ವರ್ಬ್ ಎಷ್ಟು ಅದಾವ? ಹ್ಮ್
Three.
ಎಷ್ಟು ಅದಾವ? ಮೂರ್ ಅದಾವ. ಯಾವ?
Am, are, is.
Very good, good. ಹಂಗಂದ್ರ.